ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬೆಳ್ಳುಳ್ಳಿಯ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬೆಳ್ಳುಳ್ಳಿ ಆಯುರ್ವೇದ ಶಾಸ್ತ್ರದಲ್ಲಿ ಇದರ ಗುಣ ಸ್ವಭಾವಗಳನ್ನು ವಿಶೇಷವಾಗಿ ಉಲ್ಲೇಖ ಮಾಡಿದ್ದಾರೆ. ಬೆಳ್ಳುಳ್ಳಿಯ ಗುಣ ಸ್ವಭಾವ ಅಂತ ಹೇಳಿದರೆ ಇದೊಂದು ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿದೆ, ಲಘು ಗುಣ ಸಾರಿ ಸ್ನಿಗ್ಧ ಗುಣಧರ್ಮವನ್ನು ಹೊಂದಿದೆ. ಹಾಗೂ ಇದರಲ್ಲಿ ರಸಗಳನ್ನು ನೋಡ್ತಾ ಹೋದರೆ ಇದರಲ್ಲಿ ಸಿಹಿ ರಸ ಇದೆ, ಮತ್ತು ಕಹಿ ರಸ ಇದೆ, ಒಗರು ರಸ ಇದೆ, ಮಧು ಆಮೇಲೆ ಮಧುರ ಹುಳಿ ರಸ ಬಿಟ್ಟು ಎಲ್ಲ ರಸಗಳಿದ್ದಾವೆ. ಆಮೇಲೆ ಉಪ್ಪಿನ ಒಂದು ರಸವೂ ಕೂಡ ಇದರಲ್ಲಿದೆ. ಅಂದರೆ ಮಧುರ, ಲವಣ, ಕಟು, ತಿಕ್ತ, ಕಷಾಯ, ಈ ಷಡ್ ರಸಗಳಲ್ಲಿ ಪ್ರಮುಖವಾಗಿ ಐದು ರಸಗಳು ಈ ಬೆಳ್ಳುಳ್ಳಿಲಿದ್ದಾವೆ. ಹಾಗೆಯೇ ಬೆಳ್ಳುಳ್ಳಿ ವಾತ ಮತ್ತು ಕಫ ನಾಶಕವಾಗಿರ್ತಕ್ಕಂಥ ಒಂದು ಸರ್ವಶ್ರೇಷ್ಠ ಒಂದು ಮನೆಮದ್ದು ಅಂತ ಹೇಳ್ಬೋದು. ವಾತ ರೋಗಗಳಿಗೆ ಮತ್ತು ಕಫ ರೋಗಗಳಿಗೆ ಇದು ಸರ್ವಶ್ರೇಷ್ಠ ಔಷಧಿ. ಯಾಕಂದರೆ ಸ್ನಿಗ್ಧ ಇರೋದ್ರಿಂದ ಇದು ವಾತ ರೋಗಗಳನ್ನು ನಿವಾರಣೆ ಮಾಡುತ್ತೆ. ಹಾಗೂ ಇದು ತೀಕ್ಷ್ಣವಾಗಿರ್ತಕ್ಕಂಥದ್ದು, ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿರೋದ್ರಿಂದ ಇದು ವಾತ ಕಫ ರೋಗಗಳಿಗೆ ಅತ್ಯದ್ಭುತವಾಗಿರ್ತಕ್ಕಂಥ ಸೊಲ್ಯೂಷನ್ ಅಂತ ಹೇಳ್ಬೋದು. ಹಾಗೆ ಪಿತ್ತ ಪ್ರಕೃತಿ ಇರೋರು ಇದನ್ನು ಹುಷಾರಾಗಿ ಸೇವನೆ ಮಾಡಬೇಕು. ತುಂಬ ಜಾಸ್ತಿ ಪಿತ್ತ ಇತ್ತಂದರೆ ಅಂಥವರು ಬೆಳ್ಳುಳ್ಳಿಯನ್ನು ಸೇವನೆ ಮಾಡಿದ ಮೇಲೆ ಒಂದು ಚಮಚ ಜ್ಯೇಷ್ಠ ಮಧು ಚೂರ್ಣವನ್ನು ಸೇವನೆ ಮಾಡ್ಬೋದು. ಅಥವಾ ಒಂದು ಎರಡು ಎಸಳು ಬೆಳ್ಳುಳ್ಳಿಯನ್ನು ಸೇವನೆ ಮಾಡಿದ ಮೇಲೆ ಒಂದು ಅರ್ಧ ಚಮಚ ತುಪ್ಪವನ್ನು ಸೇವನೆ ಮಾಡ್ಬೋದು. ಅಥವಾ ಬೆಳ್ಳುಳ್ಳಿಯ ಜೊತೆಗೆ ಒಂದು ಸ್ವಲ್ಪ ಈ ಕಲ್ಲು ಸಕ್ಕರೆಯನ್ನು ಸೇರಿಸಿ ಸೇವನೆ ಮಾಡ್ಬೋದು. ಹೀಗೆ ಪಿತ್ತಶಾಮಕವಾಗಿರ್ತಕ್ಕಂಥ ಕೆಲವೊಂದಿಷ್ಟು ದ್ರವ್ಯಗುಣಗಳನ್ನು ಹೊಂದಿರತಕ್ಕಂಥ ಪದಾರ್ಥಗಳೊಂದಿಗೆ ಬೆಳ್ಳುಳ್ಳಿಯನ್ನು ಸೇವನೆ ಮಾಡಬೇಕು, ತುಂಬ ಪಿತ್ತ ಜಾಸ್ತಿ ಇರೋರು. ಹಾಗೆ ಬೆಳಗ್ಗೆ ಎದ್ದು ಬೆಳ್ಳುಳ್ಳಿಯನ್ನು ಸೇವನೆ ಮಾಡೋದ್ರಿಂದ ಏನೆಲ್ಲ ಲಾಭಗಳಾಗ್ತವೆ ಅನ್ನೋದನ್ನು ನೋಡೋದಾದರೆ, ಬೆಳಗ್ಗೆ ಎದ್ದು ಎರಡು ಎಸಳು ಬೆಳ್ಳುಳ್ಳಿಯನ್ನು ನೀವು ಸೇವನೆ ಮಾಡಬೇಕು. ನಿರಂತರವಾಗಿ ಮೂರು ತಿಂಗಳು ಇದನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಫ್ಯಾಟ್ ಮೆಟಾಬಲಿಸಮ್ ಆ್ಯಕ್ಟಿವೇಟ್ ಆಗುತ್ತೆ, ಲಿಪಿಡ್ ಪ್ರೊಫೈಲ್ ಆ್ಯಕ್ಟಿವೇಟ್ ಆಗುತ್ತೆ. ಇದರಿಂದ cholesterol, triglyceride, L D L ಇವೆಲ್ಲ ಹೆಚ್ಚಳ ಆಗಿರ್ತಕ್ಕಂಥದ್ದನ್ನು ಕಡಿಮೆ ಮಾಡ್ಬೋದು.
ಬಾಯಲ್ಲಿ ಅಗದಾಗ ಏನಾಗುತ್ತೆ ಅಂದರೆ ಇದರಲ್ಲಿರ್ತಕ್ಕಂಥ ಆಲಿನಿನ್ ಅಂಶ ಆಲಿಸಿನ್ನ ಕನ್ವರ್ಟ್ ಆಗಿ ಕಂಪ್ಲೀಟಾಗಿ ನಮ್ಮ ಲಿವರ್ ಮತ್ತು ಲಿಪಿಡ್ ಪ್ರೊಫೈಲನ್ನು ಸರಿ ಮಾಡುತ್ತೆ. ಹಾಗಾಗಿ ನಮ್ಮ ಫ್ಯಾಟಿ ಲಿವರ್ ಆಗಿರ್ಬೋದು, ಲಿಪಿಡಿನ ತೊಂದರೆಗಳಾಗಿರ್ಬೋದು, ಇವೆಲ್ಲವನ್ನು ಸರಿಪಡಿಸಲಿಕ್ಕೆ ಇದು ಸಹಾಯ ಮಾಡುತ್ತೆ. ಇನ್ನು ಎರಡನೇದಾಗಿ ಇದು ಪ್ಯಾಂಕ್ರಿಯಾಸಿನ ಜೀವಕೋಶಗಳನ್ನು, ಬೀಟಾ ಸೆಲ್ಸ್ಗಳನ್ನು ಸರಿ ಮಾಡೋದ್ರ ಮೂಲಕ ಡಯಾಬಿಟಿಸನ್ನು ರಿವರ್ಸ್ ಮಾಡಲಿಕ್ಕೂ ಕೂಡ ಕೆಲಸ ಮಾಡ್ತದೆ. ಹಾಗೂ ಇದರಿಂದಾಗಿ ಬೊಜ್ಜು ಕರಗುತ್ತೆ. ಯಾಕೆಂದರೆ ಲಿಪಿಡ್ ಮತ್ತು ಲಿವರ್ ಪ್ರೊಫೈಲ್ ಸರಿಯಾಗಿ ಕೆಲಸ ಮಾಡಿದ್ರೆ ಒಬೆಸಿಟಿ, ಬೊಜ್ಜು ಬೊಜ್ಜಿನ ಸಂಗ್ರಹಣೆ ಸಂಪೂರ್ಣವಾಗಿ ಕರಗ್ತಾ ಹೋಗುತ್ತೆ. ವೇಟ್ ಲಾಸ್ಗೂ ಕೂಡ ಇದು ಒಳ್ಳೆಯ ಸೊಲ್ಯೂಷನ್ ಅಂತ ಹೇಳ್ಬೋದು. ಮತ್ತು ಹೃದಯದಲ್ಲಿ ಆಗ್ತಕ್ಕಂಥ ಬ್ಲಾಕೇಜಸ್ಗಳನ್ನು ಇದು ಕರಗಿಸುತ್ತೆ. ಇದರಿಂದ ಒಂದು ಅದ್ಭುತ ಪೇಯಗಳನ್ನು ಮಾಡ್ಬೋದು. ಹೇಗೆ ಅಂದರೆ ಒಂದು ನಾಲ್ಕರಿಂದ ಆರು ಬೆಳ್ಳುಳ್ಳಿ ಎಸಳನ್ನು ಒಂದು ಚಮಚ ಅರಿಶಿಣದ ನುಚ್ಚಿನೊಂದಿಗೆ ಸೇರಿಸಿ, ಒಂದು ನಾಲ್ಕು ಕಾಳುಮೆಣಸು ಹಾಗೂ ಒಂದು ವೀಳ್ಯದೆಲೆ, ಒಂದು ಅರ್ಧ ಚಮಚ ಹಸಿ ಶುಂಠಿ ರಸ, ಒಂದು ನಾಲ್ಕು ಚಮಚ ನಿಂಬೆಹಣ್ಣಿನ ರಸವನ್ನು ಹಾಕಿ ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು ಅರ್ಧ ಗ್ಲಾಸ್ ಇಳಿಸಿ ಕುಡಿದರೆ ಹಾರ್ಟಲ್ಲಿರೋ ಬ್ಲಾಕೇಜು ಕಂಪ್ಲೀಟಾಗಿ ಕರಗ್ತಾ ಬರ್ತದೆ. It it is a natural angioplasty ಅಂತ ಕರಿಬೋದು. ಹೀಗಿದಾದ ಮೇಲೆ ಅದೇ ಒಂದು ಎರಡು ಎಸಳು ಬೆಳ್ಳುಳ್ಳಿಯನ್ನು ಬೆಳಗ್ಗೆ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಜಂತು ಹುಳುವಿನ ಸಮಸ್ಯೆ, ಈ ಕರಳಲ್ಲಿ ಏನಾಗಿರ್ತದೆ, ಜಂತು ಹುಳು ಇರ್ತವೆ, ಅಂಥ ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಬೋದು. ಹಾಗೆಯೇ ಬೆಳಗ್ಗೆ ಎದ್ದು ಎರಡು ಎಸಳು ಬೆಳ್ಳುಳ್ಳಿಯನ್ನು ಸೇವನೆ ಮಾಡೋದ್ರಿಂದ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫವನ್ನು ಕರಗಿಸ್ಕೊಳ್ಬೋದು. ಪ್ರಾರಂಭಿಕ ಹಂತದಲ್ಲಿದ್ದರೆ. ಇನ್ನು ಸ್ವಲ್ಪ ಜಾಸ್ತಿ ಆಗಿದರೆ ಒಂದು ಎರಡು ಮೂರು ಎಸಳು ಬೆಳ್ಳುಳ್ಳಿಯಲ್ಲಿ ಒಂದು ಅರ್ಧ ಚಮಚ ಜೇನು, ಒಂದು ವೀಳ್ಯದೆಲೆ, ಹಾಗೆಯೇ ಒಂದು ಎರಡು ಚಿಟಿಕೆ ಕಾಳುಮೆಣಸಿನ ಪುಡಿಯನ್ನು ಹಾಕಿ ಅದನ್ನು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಅಗದಾಗ ತಿಂದು ಒಂದು ಅರ್ಧ ಗಂಟೆ ಬಿಟ್ಟ ನಂತರ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದ್ರಿಂದ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫದ ಸಮಸ್ಯೆಗಳಿಗೆ ಸಂಪೂರ್ಣವಾಗಿ ಪರಿಹಾರವನ್ನು ಕಂಡುಕೊಳ್ಬೋದು. ತುಂಬ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ತಾವು ಅದಕ್ಕೆ ಆಯುರ್ವೇದದಲ್ಲಿ ಕೆಲವೊಂದಿಷ್ಟು ಔಷಧಿಗಳು ಸಿಗ್ತವೆ. ನಮ್ಮಲ್ಲೂ ಕೂಡ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫಕ್ಕೆ ನಾವು ಶ್ವಾಸ ಶುದ್ಧಿ ಚೂರ್ಣ ಹಾಗೂ ನಸ್ಯ ಔಷಧಿಗಳನ್ನು ಕೊಡ್ತೇವೆ. ಹಾಗೆ ಮಾಡೋದ್ರಿಂದ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫವನ್ನು ಬೇಗ ಕರಗಿಸ್ಕೋಬೋದು. ಅದರ ಬದಲಾಗಿ ನಾವು ಆ್ಯಂಟಿಬಯೋಟಿಕ್ಕು, ಅದೇನು ನೆಬುಲೈಸೇಷನ್ ಅದನ್ನೆಲ್ಲ ತಗೊಳ್ಳೋದ್ರಿಂದ ಅದು ಶಾಶ್ವತ ಪರಿಹಾರ ಅಲ್ಲ. ಮ್ಯಾಕ್ಸಿಮಮ್ ನಾವು ಮನೆ ಮದ್ದಲ್ಲೇ ಪ್ರಯತ್ನ ಮಾಡಬೇಕು. ಆಗದೇ ಇದ್ದರೆ ಆಯುರ್ವೇದ ಔಷಧಿಗಳನ್ನ ತೆಗೆದುಕೊಳ್ಬೇಕು. ಇನ್ನು ಇದಾದಮೇಲೆ ಎರಡು ಎಸಳು ಬೆಳ್ಳುಳ್ಳಿಯನ್ನು ನಾವು ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿಂದು ನೀರು ಕುಡಿಯೋದ್ರಿಂದ, ಬಿಸಿನೀರನ್ನು ಕುಡಿಯೋದ್ರಿಂದ ನಮ್ಮ ಇಮ್ಯುನಿಟಿ ಪವರ್ ಸ್ಟ್ರಾಂಗ್ ಆಗುತ್ತೆ. ಹಾಗೆಯೇ ಜಾಯಿಂಟ್ ಪೇನ್, ಈ ರೊಮಟೈಡ್ ಅರ್ಥರೈಟಿಸ್ ಆಗಿರ್ಬೋದು, ಆಸ್ಟಿಯೋ ಅರ್ಥರೈಟಿಸ್ ಆಗಿರ್ಬೋದು, ಅವನ್ನು ನಿಯಂತ್ರಣ ಬ ಮಾಡಲಿಕ್ಕೆ ಈ ಒಂದು ಬೆಳ್ಳುಳ್ಳಿಯನ್ನು ಸೇವನೆ ಮಾಡೋದು ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳ್ಬೋದು. ಸುಮಾರು ವಾತದ ಎಂಬತ್ತು ರೋಗಗಳನ್ನು ಬರದಂತೆ ತಡಿಲಿಕ್ಕೆ, ಕಫದ ಇಪ್ಪತ್ತು ರೋಗಗಳಂದರೆ ಬರೋಬ್ಬರಿ ನೂರು ರೋಗಗಳನ್ನ ಬರದಂತೆ ತಡಿಲಿಕ್ಕೆ ಈ ಬೆಳ್ಳುಳ್ಳಿ ಸೇವನೆ ಮಾಡೋದು ಬಹಳ ಮುಖ್ಯ. ಬೆಳ್ಳುಳ್ಳಿ ಸೇವನೆ ಮಾಡತಕ್ಕಂಥ ಸಮಯ ಬೆಳಗ್ಗೆ ಹಾಗೂ ಮಳೆಗಾಲ ಅಥವಾ ಚಳಿಗಾಲದಲ್ಲಿ ಸೇವನೆ ಮಾಡೋದು ಇನ್ನೂ ಒಳ್ಳೆಯದು. ಯಾಕಂದರೆ ಬೇಸಿಗೆ ಕಾಲದಲ್ಲಿ ಇದು ಪಿತ್ತ ಪ್ರಕೋಪವನ್ನು ಜಾಸ್ತಿ ಮಾಡತಕ್ಕಂಥ ಲಕ್ಷಣಗಳಿರ್ತವೆ.
ಹಾಗೆಯೇ ಬೆಳ್ಳುಳ್ಳಿಯ ಸೇವನೆಯಿಂದಾಗಿ ಕಫಜನ್ಯವಾಗಿ ಮತ್ತು ಪಿತ್ ವಾತಜನ್ಯವಾಗಿ ಬರುವ ಚರ್ಮದ ಸಮಸ್ಯೆಗಳನ್ನು ಸರಿಪಡಿಸ್ಕೊಳ್ಬೋದು. ಇದೊಂದು ಚಕ್ಷುಷ್ಯ ಅಂತ ಕರೀತಾರೆ, ಅಂದರೆ ಕಣ್ಣಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದು ದೀಪನ, ಪಾಚನ, ರೋಚನ ಅಥವಾ ಅನುಲೋಮನ ಅಂತ ಕರೀತಾರೆ. ಅಂದರೆ ಶರೀರದಲ್ಲಿ ಎಲ್ಲೇ ಬ್ಲಾಕೇಜಸ್ ಇದ್ದರೂ ಕೂಡ ಅದನ್ನು ಸರಿಪಡಿಸುತ್ತೆ. ಹಾಗೂ ಇದು ದೀಪನ ಪಾಚನ ಅಂದರೆ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ, ಬಾಯಲ್ಲಿ ಆ ಒಂದು ರುಚಿಯನ್ನು ಕೂಡ ಹೆಚ್ಚು ಮಾಡುತ್ತೆ. ನೋಡಿ, ಬೆಳ್ಳುಳ್ಳಿ ಒಗ್ಗರಣೆ ಹಾಕಿರ್ತಕ್ಕಂಥ ಪದಾರ್ಥವನ್ನು ತಿಂದರೆ ಎಷ್ಟು ರುಚಿ ಅನಿಸುತ್ತೆ. ದೀಪನ ಪಾಚನ ಅಂದರೆ ದೀಪನ ಅಂದರೆ ಅಗ್ನಿ ದೀಪನ ಮಾಡುತ್ತೆ, ಅಂದರೆ ಹಸಿವು ಹೆಚ್ಚಿಗೆ ಮಾಡುತ್ತೆ. ಪಾಚನ ಅಂದರೆ ಪಚನ ಶಕ್ತಿಯೂ ಕೂಡ ಚೆನ್ನಾಗಿ ಮಾಡುತ್ತೆ. ಅದರ ಜೊತೆಗೆ ರೋಚನ ಅಂದರೆ ಬಾಯಲ್ಲಿ ತಿನ್ನಲಿಕ್ಕೂ ಕೂಡ ರುಚಿಯಾಗಿರ್ತದೆ. ತಿನ್ಬೇಕಾದ್ರೆ ಮನಸ್ಸು ಪ್ರಸನ್ನವಾಗಿರ್ಬೇಕು. ಮನಸ್ಸು ಟೆನ್ಷನ್ ಮಾಡ್ಕೊಂಡು ತಿಂದರೆ ತಿಂದಿರೋ ಜೀರ್ಣ ಆಗೋದಿಲ್ಲ. ಹಾಗೆ ಇದು ಮನಸ್ಸನ್ನು ಪ್ರಸನ್ನಗೊಳಿಸುತ್ತೆ, ಹೃದಯವಾಗಿ ಕೆಲಸ ಮಾಡುತ್ತೆ, ಚಕ್ಷುಷ್ಯವಾಗಿ ಕೆಲಸ ಮಾಡುತ್ತೆ, ಶರೀರದಲ್ಲಿ ಬ್ಲಾಕೇಜಸನ್ನು ಸರಿ ಮಾಡುತ್ತೆ. ಭಗ್ನ ಸಂಧಾನ ಕೃದ್ಬಲ್ಯವು ಅಂತ ಕರೀತಾರೆ. ಅಂದರೆ ಎಲ್ಲಾದರೂ ಮೂಳೆ ಗಿಳೆ ಕಟ್ಟಾದರೆ ಅದನ್ನು ಸೇರಿಸ್ಲಿಕ್ಕೂ ಕೂಡ ಇದು ಉಪಯೋಗಕಾರಿಯಾಗಿ ಕೆಲಸ ಮಾಡುತ್ತೆ. ಇಷ್ಟೆಲ್ಲ ಲಾಭದಾಯಕವಾಗಿರ್ತಕ್ಕಂಥ ಬೆಳ್ಳುಳ್ಳಿಯನ್ನು ತಾವು ಕೂಡ ಸೇವನೆ ಮಾಡೋದ್ರ ಮೂಲಕ ತಮ್ಮ ಆರೋಗ್ಯವನ್ನು ಕಾಯ್ದುಕೊಳ್ಬೋದು. ಅಂದರೆ ಈ ಬಿ ಪಿ, ಡಯಾಬಿಟಿಸು ಇವೆಲ್ಲ ಸಂಪೂರ್ಣವಾಗಿ ಬರದಂತೆ ತಡೀಲಿಕ್ಕೆ ಇಂಥ ಮನೆಮದ್ದುಗಳನ್ನು ವರ್ಷಕ್ಕೆ ಒಂದೊಂದು ತಿಂಗಳು ಅಥವಾ ಎರಡೆರಡು ತಿಂಗಳು ನಿರಂತರವಾಗಿ ನಾವು ಮಾಡ್ತಾ ಹೋದರೆ ಆ ಒಂದು ಸಮಸ್ಯೆಗಳಿಂದ ಮುಕ್ತರಾಗಿ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದೇ ವಿಚಾರಗಳನ್ನು ಕುರಿತಾಗಿ ನಾವು ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿವಸದ ಶಿಬಿರಗಳನ್ನು ನಾವು ಮಾಡ್ತಾ ಇದ್ದೇವೆ. ಅಲ್ಲಿ ಆಹಾರವೇ ಔಷಧಿ, ಯೋಗದ ಪರಿಪೂರ್ಣವಾಗಿರ್ತಕ್ಕಂಥ ವಿಚಾರಗಳನ್ನು ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ಯೋಗ, ಧ್ಯಾನ, ಪ್ರಾಣಾಯಾಮ ಇವುಗಳೆಲ್ಲದರ ಮೂಲಕ ಆಹಾರ ಪದ್ಧತಿಯನ್ನು ಕ್ರಮಬದ್ಧವಾಗಿಸಿಕೊಳ್ಳೋದ್ರ ಮೂಲಕ ನಾವು ನೂರಾರು ವರ್ಷ ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.